ಗುಡ್ ಮಾರ್ನಿಂಗ್, ಶುಭೋದಯ ಎಲ್ರಿಗೂ. ಏಳು ಗಂಟೆ ಆಗಿದ್ದೆ, ಇವಾಗ ಎದ್ದಿದ್ದೀವಿ. ತಿಂಡಿ ಮಾಡಬೇಕು, ಕೆಲಸ ಎಲ್ಲ ಮುಗಿಸಿ ಡ್ಯೂಟಿಗೆ ಹೋಗಬೇಕು. ಬನ್ನಿ, ಬೇಗ ಬೇಗ ಎಲ್ಲ ಕೆಲಸ ಮುಗಿಸೋಣ. ಬೆಳಿಗ್ಗೆ ಬೆಳಿಗ್ಗೆ ಎಂಥ ಎಡವಟ್ಟು ಮಾಡಿದ್ದೀನಿ ಅಂದರೆ, ಫೋನ್ ನೋಡಿ, ಫೋನ್ನ ಪಕ್ಕದಲ್ಲಿ ಇಟ್ಕೊಂಡು ಮಲ್ಕೊಂಡು ಬೀಳಿಸಿ ಹೊಡೆದಾಕಿ ಡಿಸ್ಪ್ಲೇ ಹೋಗಿದೆ, ಫೋನೇ ಆನ್ ಆಗ್ತಿಲ್ಲ. ಇವಾಗ ಅವ್ನಿಗೆ ಏನು ಹೇಳೋದು ಅಂತಲೇ ಗೊತ್ತಾಗ್ತಿಲ್ಲ. ನೋಡೋಣ, ಏನಾದರೂ ಸ್ಕ್ಯಾಮ್ ಮಾಡೋಣ. ತಿಂಡಿ ಎಲ್ಲ ರೆಡಿ ಆಗಿದೆ. ತಿಂಡಿ ಬಂದು ಪುಲಾವ್, ಮಧ್ಯಾಹ್ನ ಊಟಕ್ಕೆ ಬೇಳೆ ಸಾಂಬಾರು, ರೈಸ್. ಇವಾಗ ರೆಡಿ ಆಗಬೇಕು. ಇವಾಗ ಈ ಫೋನಿಗೆ ಏನಾದರೂ ಮಾಡಬೇಕಿವಾಗ. ನೋಡಿ, ಟೈಮ್ ಒಂಬತ್ತು ಗಂಟೆ ಆಗಿದೆ. ಎಲ್ಲ ಗ್ರಹದಲ್ಲಿರೋರ್ಗೂ ಬೆಳಗ್ಗೆ ಆಗುತ್ತೆ, ಇವನಿಗೆ ಮಾತ್ರ ಇನ್ನೂ ಬೆಳಿಗ್ಗೆನೇ ಆಗಿಲ್ಲ. ರಿತ್ವಿಕ್, ರಿತ್ವಿಕ್, ಏದೋ ಟೈಮ್ ಆಯಿತು, ನನಗೆ ಕೆಲ್ಸಕ್ಕೆ ಬಿಡಲ್ಲ.
ಹ್ಞೂ ಹ್ಞೂ
ನನ್ನ ಫೋನ್ ಎಲ್ಲಿ?
ಆ ಥರ ಏನು ಹುಡುಗಲ್ಲ.
ನನಗೇನು ಗೊತ್ತು, ನೀನೇ ರಾತ್ರಿ ಎಡಿಟ್ ಮಾಡ್ತೀನಿ ಅಂತ ಫೋನ್ ಇಸ್ಕೊಂಡಿದ್ದಲ್ಲ ಏನೋ.
ಹ್ಞೂ ಇದು
ಫೋನೇನು ಆನೇ ಆಗ್ತಿಲ್ಲ, ಚಾರ್ಜ್ ಇಲ್ಲ.
ಚಾರ್ಜ್ ಐತೆ, ಹಾಕಿ.
ಫೋನೆಲ್ಲ ಒಡೆದಾಕಿದೆಯಲ್ಲ ರಿತ್ವಿಕ್, ಫೋನೆಲ್ಲ ಒಡೆದಾಕಿದ್ಯಾ?
ಹ್ಞೂ
ಫೋನೇ ಆನ್ ಆಗ್ತಿಲ್ಲ. ಪಕ್ಕದಲ್ಲಿ ಇಟ್ಕೊಂಡು ಮಲ್ಕೊಂಡಿದ್ಯಾ, ಅದಕ್ಕೆ ಹಂಗಾಗಿರೋದು. ಎಷ್ಟು ದಿನ ಹೇಳಿದ್ದೀನಿ ಅಲ್ಲಿ ಹಿಂದೆ ಇಟ್ಟು ಮಲ್ಕೊ ಅಂತ, ಈಗ ಹಾಳು ಮಾಡ್ದಾ? ಸ್ವಲ್ಪನೇ ಜವಾಬ್ದಾರಿನೇ ಇಲ್ಲ ಅಲ್ಲ ನಿನಗೆ.
ನಾನು ಮಾಡಿಲ್ಲ, ನಾನು ಅಲ್ಲೇ ಇಟ್ಟು ಸೈಡಲ್ಲಿ ಇಟ್ಟು.
ಅದು ನಿನ್ನ ಪಕ್ಕನೇ ತಾನೇ ಇದ್ದಿತ್ತು ಇವಾಗ.
ಗೊತ್ತಾ?
ಮೇಡಮ್ ಅವರು ಬಂದ್ಬಿಟ್ಟು ಇವಾಗ ನನ್ನ ಹತ್ರ ಫೋನ್ ಹೊಡೆದೋಯ್ತು, ನಾವು ನಿನ್ನ ಪಕ್ಕ ಇಟ್ಕೊಂಡು ಮಲ್ಕೊಂಡಿದ್ದೀರ ಹಂಗೆ ಹಿಂಗೆ ಅಂದರು. ಆ್ಯಕ್ಚುಲಿ ನಾನು ನಂಗೆ ಇವಾಗ ಏನಾಗ್ತೈತೆ, ನಾನು ಫೋನ್ನ ನಿನ್ನೆ ನೈಟು ಎಡಿಟಿಂಗ್ ಮಾಡಿಬಿಟ್ಟು ಇಲ್ಲಿ ಇಟ್ಕೊಂಡೇ ಇಲ್ಲ, ನಾನು ಅಲ್ಲಿ ಇಟ್ಕೊಂಡು ಮಲ್ ಅಲ್ಲಿಟ್ಟಿದ್ದೆ, ಅಲ್ಲಿಟ್ಟು ಆ ಕಡೆ ಸೈಡಲ್ಲಿ ಇಟ್ಟು ಮಲ್ಕೊಂಡಿದ್ದೆ. ಇವು ಬೆಳ ಬೆಳಗ್ಗೆ ಬಂದ್ಬಿಟ್ಟು ಎಬ್ಸ್ಬಿಟ್ಟು ನನ್ನ ಡೌಟ್ ಎಲ್ಲ ತಗೊಂಡಿದ್ದು. ನಾನು ಇವಳು ನಿನ್ನೆ ಬ್ಲಾಗ್ ಮಾಡಂದ್ರೆ ಮಾಡಿಲ್ಲ, ಇವತ್ತು ಸಡನ್ನಾಗಿ ಏನೋ ಬ್ಲಾಗ್ ಸ್ಟಾರ್ಟ್ ಮಾಡಿಬಿಟ್ಟು ಇದು ಮಾಡೋ ಸ್ಟಾರ್ಟ್. ನಂಗೆ ಅಲ್ಲೇ ಡೌಟ್ ಬಂತು, ಇವಾಗ ಡ್ರಾಮಾ ಮಾಡ್ತಾವಳೆ ಏನೋ ನಾನು ಹೊಡೆದಾಕಿದ್ದೀನಿ ಅಂತ. ಫೋನ್ ಇವಳು ಹೊಡೆದಾಕಿರೋದು ತಾನೇ?
ನಾನ್ ಹೊಡ್ದಾಕಿಲ್ಲ ರಿತ್ವಿಕ್, ನೀನು.
ನನ್ನ ಮೇಲೆ ಹಣೆ ಇಟ್ಟು ಹೇಳು.
ಆಣೆಲ್ಲ ಇಡಲ್ಲ ನಾನು.
ನಾ ನೋಡಿ ನೋಡಿ ಎಷ್ಟು ಸುಳ್ಳು ಹೇಳ್ತಾಳೆ ಗೈಸ್ ಇವಳು. ನಂಗೆ ಮಲ್ಕೊಂಡು ಅವ್ನು ಎಬ್ಬರಿಸ್ಬಿಟ್ಟು ಹಿಂಗೆ ಮಾಡಿ ಹೆಂಗೆ ಹೊಡೆದೋಯ್ತು ಕರೆಕ್ಟಾಗಿ ಹೇಳು,
ರಿತ್ವಿಕ್, ನಾನ್ ಹೊಡ್ದಾಕಿಲ್ಲ ರಿತ್ವಿಕ್,
ನಿಜ ಹೇಳು ಹೆಂಗೆ ಹೊಡೆದೋಯ್ತು
ನಿಜ ಮಾಡಿಲ್ಲ.
ಹೇಳು. ತಗೊಂಬಂದು ಕ್ಯಾಮ್ರಾ ನನ್ನ ಮಖಕ್ಕೆ ಇಟ್ಬಿಟ್ಟಿದ್ದೇನೆ, ಎಲ್ಲ ನಾನು ಬೈದು ಬಿಡ್ತೀನಿ ಅಂತ ಫೋನ್ ಹೊಡೆದಾಕ ಗಂಟೆ ಹೊಡೆದಾಕಿ ನಾನು ಆ ಕಡೆ ಇಟ್ಟಿದ್ದೆ.
ಅದ್ ನೀನೇ ಪಕ್ಕದಲ್ಲಿ ಇಟ್ಕೊಂಡು ಅದನ್ನೇ ಆಗ್ಬಿಟ್ಟಿದ್ದೀನಿ.
ಎಲ್ಲಿ ಎಲ್ಲಿ ಹೆಂಗೆ ಹೊಡೆದೋಯ್ತು ಫೋನ್ನ?
ಆ ಫೋನ್ ಹೆಂಗ್ ಹೊಡೆದಿತ್ತು ಅಂದ್ರೆ,
ಹ್ಞೂ ಹೆಂಗೆ ಹೊಡೆದೋಯ್ತು?
ಅದು ಪಕ್ಕದಲ್ಲಿ ಇಟ್ಕೊಂಡಿತ್ತು, ಅದು ಬೆಡ್ಶೀಟ್ ಹಿಂಗ್ ಎತ್ತಾದ್ರೊಳಗೆ ಬಿದ್ದಿತ್ತು, ತಪ್ಪು ಅಂತ ಬಿದ್ದು ಹೊಡೆದ್ರು.
ಹ್ಞೂ ಹ್ಞೂ ನನ್ನ ಮೇಲೆ ಹೇಳ್ಬಿಡೋದು ಅಲ್ಲ, ಮಲ್ಕೊಂಡು ಅವ್ನು ಎಬ್ಬರಿಸ್ಬಿಟ್ಟು ಈ ಥರ ತಪ್ಪು ಮಾಡ್ತೀವಿ. ನಂಗೆ ಅಲ್ಲೇ ಡೌಟ್ ಬಂತು, ನೀನು ಕ್ಯಾಮ್ರಾ ಎತ್ಕೊಂಬಂದ್ಬಿಟ್ಟು ವಿಜಯ್ ಎದ್ದೇಳು ಹಂಗೆ ಹಿಂಗೆ ಅಂತವ್ರನ್ನ
ಏನ್ ಮಾಡ್ಬೇಕು ಏನ್ ಮಾಡ್ಬೇಕು?
ಏನು ಮಾಡ್ಬೇಕಂದ್ರೆ ಹೊಸದು ಹಾಕ್ಸ್ಬೇಕು ಇವಾಗ ಅಷ್ಟೇ ಡಿಸ್ಪ್ಲೇ.
ಹ್ಮ್, ಅಷ್ಟೇ ತಾನೇ, ಅಷ್ಟೇ ಹಾಕ್ಸು.
ಹ್ಞೂ ಹ್ಞೂ ಹಿಂಗೆ ಏನು ಮಾಡೋದು ಗೊತ್ತು, ಬೆಳ್ ಬೆಳಗ್ಗೆ ಫೋನು ಡಿಸ್ಪ್ಲೇ ಅದು ಪುಡಿ ಪುಡಿ ಆಗ್ಬಿಟ್ಟಿದೆ ಗೈಸ್. ಇಲ್ಲಿ ನೋಡಿ ಫುಲ್ಲು ಒಂಥರ ನೋಡಿ ಒಡೆದೋಗಿದೆ, ಆನೇ ಆಗ್ತಾ ಇಲ್ಲ. ಹ್ಞೂ ಇವತ್ತು ಡಿಸ್ಪ್ಲೇ ಹಾಕುವ ಸಮಯ,
ಡಿಸ್ಪ್ಲೇ ಹಾಕ್ಸುವ ಸಮಯ, ಬನ್ನಿ ನಮ್ಮನೆ ಮಾಡ್ತೀವಿ ಅಂತ ತೋರಿಸ್ತೀನಿ.
ಬನ್ನಿ. ನಾನು ಇವಾಗ ರೆಡಿ ಆಗ್ಬಿಟ್ಟು ಇವಳಿಗೆ ಬಿಟ್ಬಿಟ್ಟು ಬರೋಣ, ಆಮೇಲೆ ಹಂಗೆ ಮೊಬೈಲ್ ಅಂಗಡಿ ಹೋಗಿ ಡಿಸ್ಪ್ಲೇ ಕೊಟ್ಬಿಟ್ಟು ಹೋಗೋಣ. ಗೈಸ್ ಆಯಿತು, ಇವಳು ರೆಡಿ ಆದ್ಲು. ನೀವು ಬಿಟ್ಬಿಟ್ಟು ಬಂದು ಮೊಬೈಲ್ನ ರೆಡಿ ಮಾಡೋಕೆ ಕೊಟ್ಬಿಟ್ರೆ ನಮ್ಮ ಜೀವನ ಸಾರ್ಥಕ. ಹ್ಞೂ ಕ್ಲೈಮೇಟ್ ಪರವಾಗಿಲ್ಲ, ಚೆನ್ನಾಗೇ ಐತೆ. ಮಳೆ ಬರ್ತೈತಲ್ಲ ರೇವು. ಇವಳು ಸ್ಟಾಪ್ ಬಂತು, ಬಾಯ್ ಬಾಯ್. ಫೋನ್ ಮಾಡ ಆಮೇಲೆ, ಫೋನ್ ಇಲ್ಲ ನಿನ್ನ ಹತ್ರ, ಬೇರೆ ಫೋನ್ ಇಸ್ಕೊಂಡು ಮಾಡು, ನಾ ರೆಡಿ ಮಾಡಿಸ್ತೀನಿ. ಆಯಿತು, ಇವಾಗ ರೆಡಿ ಮಾಡೋಕೆ ಕೊಡೋದು ಫೋನ್.
ಗಾಯ್ಸ್, ಅವಳಿಗೆ ಬಿಟ್ಟು ಬಂದೆ, ಹೊಟ್ಟೆ ಹಸಿತಾಯ್ತು. ಅದಕ್ಕೆ ಪಲಾವ್ ಮಾಡಿದ್ದಾಳೆ, ಸಕ್ಕತ್ತಾಗಿದೆ ಪಲಾವ್ ಮಾತ್ರ. ಪಲಾವ್ ಏನು ಗೊತ್ತಾ, ಈ ಕ್ಯಾರೆಟ್ಗಳು ಸಿಗ್ತಾವಲ್ಲ ಸೆಂಟ್ರ್ ಸೆಂಟ್ರಲ್ಲಿ, ಅದೊಂಥರ ಮಸ್ತ್ ಮಜಾ ಬರುತ್ತೆ ತಿನ್ನೋಕ್ಕೆ. ಚೆನ್ನಾಗಾಯ್ತು ಪಲಾವು. ತಿನ್ಬಿಟ್ಟೆ, ಬ್ಯಾಟಿಂಗ್ ಮಾಡಿಬಿಟ್ಟೆ. ಮೊಬೈಲ್ ಅಂಗಡಿ ಹೋಗ್ಬಿಟ್ಟು ಮೊಬೈಲ್ ರೆಡಿ ಮಾಡೋಕೆ ಕೊಟ್ಬಿಟ್ಟು ನೋಡೋಣ ಅಲ್ಲಿ ಬೆಳ ಬೆಳಗ್ಗೆ ಟ್ಯಾಕ್ಸ್ ಎಷ್ಟು ಬೀಳುತ್ತೆ ಅಂತ ನೋಡಿಬಿಟ್ಟು ನೋಡೋಣ ಏನಾಗುತ್ತೆ ಅಂತ. ಗಾಯ್ಸ್ ಆಯಿತು, ಇವಾಗ ಟೈಮು ಆರು ಗಂಟೆ, ಆರು ಗಂಟೆ ಆಗ್ತಾ ಬಂತು. ಇವಳಿಗೆ ಕರ್ಕೊಂಬರಕ್ಕೆ ಬರೋ ಹೋಗ್ಬೇಕು ಇವಾಗ. ಹೋಗ್ಬಿಟ್ಟು ಕರ್ಕೊಂಬರೋಣ. ಮಳೆ ಬೇರೆ ಬರ್ತೈತೆ ಜೋರಾಗಿ, ಮಳೆದಲ್ಲಿ ನಿಂತ್ಕೊಂಡು ಕರ್ಕೊಂಬರ್ಬೇಕು. ಅವಳ ಮೊಬೈಲ್ ಇನ್ನೂ ರೆಡಿ ಮಾಡೋಕ್ಕೆ ಕೊಟ್ಟಿಲ್ಲ ಗೈಸ್, ಯಾಕಂದರೆ ಅದು ಡಿಸ್ಪ್ಲೇ ಸಿಕ್ಕಿಲ್ಲ. ಅದು ಡಿಸ್ಪ್ಲೇ ಆರ್ಡ್ರ್ ಹಾಕಿದ್ದಾರೆ ಅಂತ ಆರ್ಡ್ರ್ ಬಂದಾದ್ಮೇಲೆ ಫೋನ್ ಮಾಡ್ತೀನಿ ಅಂದರು, ಇನ್ನೂ ಗಂಟ ಫೋನ್ ಮಾಡಿಲ್ಲ. ಅದಕ್ಕೆ ಇವಾಗ ಅವಳ ಹತ್ರ ಹೋಗೋಮೇಲೆ ಅವಳು ಏನೇನು ಹೇಳ್ತಾಳೋ ನೋಡಿ. ಒಳ್ಳೆ ರಾಮಾಯಣ ಐತಿ ಇವಾಗ. ನಿನ್ನ ಫೋನ್ ಏನಾದರೆ ಪಟ್ಟಂತ ಮಾಡಿಸ್ಕೊಂಬರ್ತೀಯ, ನನ್ನ ಫೋನ್ ಮಾಡಿಸಿಲ್ಲ ಅಂತ ನೋಡಿ. ನೋಡೋಣ ಬನ್ನಿ ಏನು ಹೇಳ್ತಾಳೆ ನೋಡೋಣ, ಹೋಗೋಣ ಫಸ್ಟಲ್ಲಿ ಕೆಲಸದ ಹತ್ರ ಹೋಗ್ಬಿಟ್ಟೋಣ. ಮೇಡಮ್ ಪಿಕ್ ಮಾಡ್ಕೊಂಬಂದು ಮೇಡಮ್ ಪಾನಿಪುರಿ ತಿಂತೀನಂದ್ಲು, ಪಾನಿಪುರಿ ತಿಂತ ಅವಳು, ಅದಕ್ಕೆ ತಿನ್ಬಿಟ್ಟು ಮನೆಗೆ ಹೋಗೋಣ. ಗೈಸ್ ಬಂದ್ರಿ. ಮೇಡಮ್ ಅವರು ಜಸ್ಟ್ ಎಂಟ್ರಿ ಕೊಟ್ಟವ್ರೆ ಅರಮನೆಗೆ. ನಿಮ್ಮದು ಫೋನು ಇಲ್ಲೇ ಎಲ್ಲ ಇಟ್ಟಿದೆಯಲ್ಲ ಇಲ್ಲಿ, ಒಂದು ತಡೀರಿ. ನಿನ್ನ ಫೋನ್ ಇಲ್ಲೇ ಐತೆ. ಮೂರು ಅಂಗಡಿ ಹೋಗಿದ್ದೆ, ಮೂರು ಅಂಗಡಿಯಲ್ಲಿ ಡಿಸ್ಪ್ಲೇ ಇಲ್ಲ.
ಹಾಕೊಟ್ಟಿದ್ದಾರೆ.
ಇಲ್ಲ ರೀ, ಅವ್ರು ನೋಡು ಸುಳ್ಳು ಹೇಳ್ತಾ ಇಲ್ಲ ನೋಡು.
ಹ್ಮ್
ಅದಕ್ಕೆ ಅವರು ಇವತ್ತೊಂದಿನ ಕಾಯಿರಿ, ನಾಳೆ ಬರುತ್ತೆ ಹಾಕ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹ್ಮ್ ಕೀಪ್ಯಾಡ್ ಆದ್ರೆ ಇಸ್ಕೊಂಬರ್ಬೇಕಿತ್ತು.
ಕೀ ಬೇಡ, ಎಲ್ಲಿಂದ ಇವಾಗ ನೋಡೋಣ ತಡಿ. ಇವಾಗ ಸಂಜೆ ಒಂದ್ಸಲ ಹೋಗ್ಬಿಟ್ಟು ಬರೋಣ ಇಬ್ಬರು ಸೇರಿ. ಸರಿ ಆಯ್ತಂದರೆ ಮಾಡಿಸ್ಕೊಳೋಣ, ಇಲ್ಲ ಅಂದರೆ ಬೇರೆ ಏನಾದ್ರು ಪ್ಲ್ಯಾನ್ ಮಾಡೋಣ. ನೋಡೋಣ ನೀವು ಫೋನ್
ಐಫೋನ್.
ಹ್ಞೂ ಬಜೆಟ್ ಇಲ್ಲ ಗೈಸ್, ಸಾರಿ ಬಿಡೋದು. ನಾನು ಕುತ್ಕಿಚ್ಕೊಡ್ಬೇಕು ನಂದು ಅಷ್ಟೇ ಇವಾಗ. ಗೈಸ್ ಇಲ್ಲಿ ಗಂಟ ನೋಡಿದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ
ಸಬ್ಸ್ಕ್ರೈಬ್ ಮಾಡಿ.
ಇದೇ ಬ್ಲಾಗು ಇವಾಗ ಪಾರ್ಟ್ ಟೂ ಬರುತ್ತೆ. ಆವಾಗ ಏನಾಯಿತು ಎಲ್ಲ ನೋಡಿ ನಿಮ್ಗೆ ಗೊತ್ತಾಗುತ್ತೆ ಆ್ಯಕ್ಚುಲಿ ನಾವು ಈ ಬ್ಲಾಗ್ ಇಲ್ಲಿಗೆ ಏನಕ್ಕೆ ಎಂಡ್ ಮಾಡ್ತಾಯಿದ್ದೀವಿ ಅಂತ. ಆ ಬ್ಲಾಗ್ ನೋಡಿ ಎಲ್ಲರೂ ಕಮೆಂಟ್ ಮಾಡಿ. ಬಾಯ್.
Bye, good night.